ಹಾಯ್, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ನಾನು ನಮ್ಮ ಚಿಕ್ಕಮ್ಮನ ಮನೆಯಿಂದ ಹೊರಟಿದ್ದೀನಿ. ಜಸ್ಟ್ ಬನ್ನಿ, let's go. ಇವಾಗ ಬನವಾಸಿಯಿಂದ siddapura ಕಡೆ ನಮ್ಮ ಪಯಣ, ಸ್ಮಾಲ್ ರೈಡ್. ಓಕೆ, ಹಿಂದಿನ ಬ್ಲಾಗಲ್ಲೆಲ್ಲ ನೋಡಿರ್ತೀರಿ ಬನವಾಸಿಗೆ ಬಂದಿದ್ದು. ಹಾಗೆ ಬಂದು ಲಗೇಜನ್ನು ಇಳಿಸಿ ಅವರಿಗೆ ಹಾಯ್ ಬಾಯ್ ಮಾಡಿ ಮಾತಾಡ್ಸ್ಕೊಂಡು ಹಾಗೆ ಹೊರಟಿದ್ದು. ಬಟ್ ವ್ಲಾಗನ್ನ ಹಿಂದಿನ ವ್ಲಾಗಲ್ಲೇ ಎಂಡ್ ಮಾಡಿದ್ದೆ. ಇದು ಹಂಗೆ 5 ನಿಮಿಷ ಹೊರಟಿರೋದು ವಿಡಿಯೋ, ಓಕೆನಾ ಸ್ನೇಹಿತರೆ? ಬನ್ನಿ, ಇವಾಗ ಒಂದ್ ರೌಂಡ್ ಪಂಪಾವನಕ್ಕೆ ಹೋಗ್ಬಿಟ್ಟು ಬರೋಣ. ಸ್ನೇಹಿತರೆ, ಪಂಪಾವನದ ವಿಡಿಯೋ ನೋಡಿದಿರಿ ಅಂತ ಅನ್ಕೊಂಡಿದ್ದೀನಿ. ಮೊದಲು ಬಂದಿದ್ದೆ, ವಾಕ್ ಮಾಡ್ಕೊಂಡು ವ್ಲಾಗ್ ಮಾಡಿದ್ದೆ. ಇವತ್ತು ಬೈಕ್ ತಗೊಂಡ್ಬಂದಿದ್ದೀನಿ, ಬನ್ನಿ. ಖುಷಿ ಆಗ್ತಾ ಇದೆ. ನಾನು ಮೊದಲು ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದೆ. ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿ ವಿಡಿಯೋ ನೋಡ್ಕೊಂಡು ಕೆಲವೊಬ್ರು ಕಮೆಂಟ್ ಮಾಡಿದ್ರು, ಈ ಪಂಪಾವನದಲ್ಲಿ ನೀವೇನ್ ಗಿಡ ಮರಗಳನ್ನೆಲ್ಲ ನೋಡ್ತಾ ಇದ್ದೀರಿ, ಸಸ್ಯಗಳನ್ನ ನೋಡ್ತಾ ಇದ್ದೀರಿ, ಎಲ್ಲ ಔಷಧಿ ಗಿಡಗಳನ್ನ ಹಾಕಿದ್ದಾರಂತೆ. ಈ ವಿಷಯ ನನಗೆ ಆಮೇಲೆ ಗೊತ್ತಾಗಿದ್ದು. ನನ್ಗೆ ಇಲ್ಲಿ ಇದ್ರೂ ಕೂಡ ಅಷ್ಟೊಂದು ಮಾಹಿತಿ ಇರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀನಿ. ತುಂಬಾ ಪ್ರಶಾಂತವಾಗಿರುವಂತಹ ವಾತಾವರಣ, ಬಟ್ ಮೇಂಟೆನೆನ್ಸ್ ಇಲ್ದೇನೆ ಪಾಳು ಬಿದ್ದೋಗ್ಬಿಟ್ಟಿದೆ. ಇದು ತುಂಬಾ ಬೇಜಾರಾಗುವಂತಹ ವಿಚಾರ. ಗೌರ್ಮೆಂಟು ಇದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಬೇಕು. ಇದೊಂದು ಪ್ರವಾಸಿ ತಾಣದಲ್ಲಿ ಇದೊಂದು ಪಂಪಾವನ ಮೊದಲೆಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂದು ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ. ಬನ್ನಿ ಹೋಗ್ಬಿಟ್ಟು ಬರೋಣ. ಫಸ್ಟ್ ಟೈಮ್ ನಾನು ಬೈಕ್ ತಗೊಂಬರ್ತಾ ಇರೋದು, ಇಲ್ಲಿವರೆಗೂ ನಾನು ಬೈಕ್ ತಗೊಂಬಂದಿಲ್ಲ. ನೋಡಿ, ನಮ್ಮ ಗಾಡಿ ಪಂಪಾವನದಲ್ಲಿ ನಿಲ್ಸಿದೀವಿ. ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ನೀವು ಲಾಸ್ಟ್ ಟೈಮ್ ನೋಡಿದಿರಿ ವ್ಲಾಗ್ನಲ್ಲಿ. ಏನೋ ಬಡ ಬಡ ಅಂತ ಸೌಂಡ್ ಬರ್ತಾ ಇದೆ, ಏನ್ ಸೌಂಡ್ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಕ್ಯಾಮ್ರಾದೇ ಆಗಿರ್ಬೇಕು. ಅಲ್ಲಿ ಕೊಳ ಇದೆ, ಆ ಕೊಳದಿಂದನೇ ನೀರು ಎತ್ಕೊಂಡು ದೇವರಿಗೆ ಅಭಿಷೇಕ ಮಾಡ್ತಾರೆ. ಇಲ್ಲೊಂದು ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಲಾಸ್ಟ್ ವ್ಲಾಗ್ ಅಲ್ಲಿ ಆ ದೇವಸ್ಥಾನ ಮಿಸ್ ಆಗೋಯ್ತು, ತೋರ್ಸ್ಲಿಲ್ಲ ನಿಮ್ಗೆ, ಹಂಗೆ ಹೋಗ್ಬಿಟ್ಟಿದ್ದೀನಿ ವಾಪಸ್. ಬನ್ನಿ, ಇವಾಗ ಮಧುಕೇಶ್ವರನ, ಆದಿ ಮಧುಕೇಶ್ವರನ ದೇವರ ದರ್ಶನ ಮಾಡಿ ಹೊರಡೋಣ.
ಓಂ ನಮಃ ಶಿವಾಯ. ಶ್ರೀ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಶ್ರೀ ನಂಜುಂಡೇಶ್ವರಾಯ ನಮಃ. ಬಾ ಸ್ವಾಮಿ, ಕಾಪಾಡುತ್ತಂದೆ. ಬನ್ನಿ ಸ್ನೇಹಿತರೆ, ನಂದಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ಒಂದು ಪ್ರದಕ್ಷಿಣೆ ಮಾಡಿ ನಾವಿಲ್ಲಿಂದ ನಮ್ಮ ಪಯಣವನ್ನ ಸಾಗಿಸೋಣ. ನೋಡಿ, ಮೇಂಟೆನೆನ್ಸ್ ಇಲ್ಲದೆ ಬೇಜಾರಾಗುತ್ತೆ ಸ್ನೇಹಿತರೆ. ಎಲ್ಲ ಪ್ಲಾಸ್ಟಿಕ್ ಬಾಟಲ್ಗಳು, ದೇವಸ್ಥಾನದ ಆವರಣ ಹೆಂಗಿರ್ಬೇಕು, ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ವಲ್ಲ. ಆಡಳಿತ ಸಮಿತಿಯವರು ಏನ್ ಮಾಡ್ತಾ ಇರ್ಬೋದು ಅಂತ. ಯಾಕೆ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಲ್ಲ ಇನ್ನ? ಎಲ್ಲ ಹಾಳಾಗೋಗ್ಬಿಟ್ಟಿದೆ. ತುಂಬಾ ಅದ್ಭುತವಾದಂತಹ ಶಕ್ತಿ ಇದೆ ಸ್ನೇಹಿತರೆ ಆದಿಮಧುಕೇಶ್ವರ ದೇವಸ್ಥಾನದಲ್ಲಿ. ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಏನ್ ಮಾಡೋಣ, ಮ್ಯಾನೇಜಿಂಗ್ ಡಿಪಾರ್ಟ್ಮೆಂಟ್ ಅವರು ಸರಿಯಾಗಿ ನೋಡ್ಕೊಂತಾ ಇಲ್ಲ. ಇಲ್ಲಿ ಒಂದು ಗುಡಿ ಇದೆಯಂತೆ. ಇದ್ರ ಸ್ಪೆಷಲ್ ಏನು ಅಂತಂದ್ರೆ, ಮದ್ವೆ ಆಗದಿದ್ದವ್ರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಪೂಜೆ ಮಾಡ್ಸೋರಿಗೆ ಖಂಡಿತ ಮದ್ವೆ ಆಗುತ್ತಂತೆ ಅಂತ ಹೇಳ್ತಾರೆ. ಇದು ಯಾವ ದೇವರು? ಮೋಸ್ಟ್ಲಿ ಪಾರ್ವತಿ ಆಗಿರ್ಬೋದು. ಅಮ್ಮ ತಾಯಿ, ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋ ಮಾತ್ಮಿಕಾಂ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕೈವಲ್ಯನಾಥ ಪ್ರಿತಾಂ ವೇದಾಂತ ಪ್ರತಿಪಾದ್ಯಮಾನ ವಿಭವಾಂ ವಿದ್ವನ್ಮನೋರಂಜನೀಂ ಶ್ರೀಚಕ್ರಾಂಕಿತ ರತ್ನಪೀಠ ನಿಲಯಾಂ ಶ್ರೀರಾಜರಾಜೇಶ್ವರೀಂ. ಅಮ್ಮ ತಾಯಿ ಕಾಪಾಡವ. ತಾಯಿ ಇದ್ದಾರೆ, ಪಕ್ಕದಲ್ಲಿ ಗಣಪತಿ ಇದೆ, ಪಕ್ಕದಲ್ಲಿ ನಾಗದೇವತೆ.
ನಾನು ತುಂಬ ಸಮಸ್ಯೆಲಿದ್ದೀನಿ ಸ್ನೇಹಿತರೆ. ಈ ಸಮಸ್ಯೆಗೂ ಇವತ್ತು ನಾನು ಬಂದಿದ್ದಕ್ಕೂ ಏನೋ ಗೊತ್ತಿಲ್ಲ, ಏನೋ ಕೋ ಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ತುಂಬ ಸಮಸ್ಯೆಲಿದ್ದೆ, ತುಂಬ ಗೊಂದಲಗಳಲ್ಲಿದ್ದೀನಿ. ಆ ಮಧುಕೇಶ್ವರನೇ ಕರ್ಸ್ಕೊಂಡ ಅಂತ ಹಾಗೆ ಅನಿಸ್ತಾ ಇದೆ. ನೋಡಿ ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ ವಾತಾವರಣ ನೋಡಿ, ಹಸಿರು, ಎಲ್ಲಿ ನೋಡಿದರೂ ಹಸಿರು. ಈ ತರ ರಣ ಬಿಸಿಲಲ್ಲಿ ಕೂಡ ಎಷ್ಟು ತಂಪಿದೆ ಅಂತಂದ್ರೆ ಇಲ್ಲಿ ಈ ಜಾಗದ ಮಹಿಮೆನೇ ಹಂಗೆ ಸ್ನೇಹಿತರೆ. ನೋಡಿ, ನಾನು ಲಾಸ್ಟ್ ಟೈಮು ವ್ಲಾಗ್ ಮಾಡ್ಬೇಕಾದ್ರೆ, ನಾನು ಲಾಸ್ಟ್ ವ್ಲಾಗ್ ಮಾಡಿದ್ನಲ್ವಾ ಪಂಪಾವನದಲ್ಲಿ, ಅವಾಗ ವ್ಲಾಗ್ ಮಾಡ್ಬೇಕಾದ್ರೆ ನೀರ್ ಇರ್ಲಿಲ್ಲ. ಇವಾಗ ನೋಡಿ ನೀರಿದೆ, ಕಾಣಿಸ್ತಾ ಇದೆಯಾ? ತುಂಬಾ ಬೇಡದೆ ಇರೋದು ವಸ್ತುಗಳನ್ನೆಲ್ಲ ಹಾಕಿ ತುಂಬಾ ಗಲೀಜ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಕ್ಲೀನ್ ಇರ್ತಾ ಇತ್ತು. ಎಲ್ಲ ಕೊಡ ಎಲ್ಲ ತುಂಬಿದೆ. ಈ ತರ ಬಿಸಿಲಿದ್ರು ಕೂಡ ಈ ಜಾಗದಲ್ಲಿ ಬಂದ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಗುಡ್ ವೈಬ್ಸ್. ಮನುಷ್ಯ ತುಂಬಾ ಕುಗ್ದಾಗ ಈ ತರ ವಾತಾವರಣಕ್ಕೆ ಬಂದವಾಗ ಏನೋ ಒಂಥರ ಪ್ರಕೃತಿ ನಮ್ಮ ಹೆಗಲ ಮೇಲೆ ಕೈ ಹಾಕಿ, ಏ ನಾನು ಇದನ್ ಕಣೋ, ಏನೋ ಹೆದರ್ಬೇಡ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಗೋದು, ನಿನ್ ಗುರಿನ ಬಿಡ್ಬೇಡ ಅಂತ ಹೇಳ್ದಂಗೆ ಫೀಲ್ ಆಗ್ತಾ ಇದೆ. ಎಷ್ಟು ಪ್ರಶಾಂತವಾಗಿದೆ ವಾತಾವರಣ, ಎಷ್ಟು ತಂಪಿದೆ ಗೊತ್ತಾ ಇಲ್ಲಿ. ನಾನೇ ಶಾಕ್ ಆಗ್ಬಿಟ್ಟೆ. ಈ ವಾತಾವರಣ ಫುಲ್ ಬಿಸಿ ಇದೆ, ಬಟ್ ಇಲ್ಲಿ ಬಂದ್ರೆ ಮಾತ್ರ ಏನೋ ಒಂಥರ ಮೈಯೆಲ್ಲ ಜುಮ್ ಅನಿಸುತ್ತೆ. ನಾನು ಪ್ರತಿ ಸಲ ಈ ಕಡೆ ಬಂದವಾಗ್ಲೂ ನನಗೆ ಇದೇ ತರ ಫೀಲ್ ಆಗುತ್ತೆ. ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು, ಬಟ್ ಇಲ್ಲಿ ಬಂದ್ಮೇಲೆ ಏನೋ ಒಂಥರ ಧೈರ್ಯ, ಮೋಟಿವೇಶನ್ ಸಿಕ್ದಂಗೆ ಆಯ್ತು. ಮನುಷ್ಯ ಕುಗ್ದವಾಗ ಈ ಥರ ಅನುಭವಗಳಾದ್ರೆ ಮತ್ತೆ ಎದ್ದು ನಿಲ್ಲಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾನು ಮನಸ್ಸಿಗೆ ಏನೋ ಬೇಜಾರಾಗ್ಲಿ ಎಲ್ಲಾದರೂ ಟ್ರಾವೆಲ್ ಮಾಡ್ತೀನಿ, ಈ ಥರ ಜಾಗಗಳಿಗೆಲ್ಲ ಬರ್ತೀನಿ ನೆಮ್ಮದಿ ಹುಡ್ಕೊಂಡು. ನೆಮ್ಮದಿ ಸಿಗುತ್ತೆ ಗೈಸ್. ನನ್ನ ವಾಯ್ಸೆಲ್ಲ ನೀವು ಕೇಳ್ತಾ ಇರ್ಬೋದು. ಇರ್ಲಿ ನೋಡಿ ಎಷ್ಟು ಗ್ರೀನರಿ, ಆರಾಮಾಗಿ ಕುತ್ಕೊಂಡು ವಿಶ್ರಾಂತಿ ತಗೊಂಡು ಹೋಗ್ಬೋದು. ಬಟ್ ನನ್ನ ಕ್ಯಾಮ್ರಾದಲ್ಲಿ ಬ್ಯಾಟ್ರಿ ಇಲ್ಲ, ಇನ್ನೊಂದು 60% ಬ್ಯಾಟ್ರಿ ಇದೆ. ಅಷ್ಟ್ರೊಳಗಡೆ ನಾನು ಮನೆಗೆ ಹೋಗಿ ಮುಟ್ಬೇಕು, ಇಲ್ಲ ಅಂತಂದ್ರೆ ಈ ವ್ಲಾಗು ಅನ್ಕಂಪ್ಲೀಟ್ ಆಗ್ಬಿಡುತ್ತೆ. ಬಟ್ ಈ ಜರ್ನಿಯಲ್ಲೇ ಏನೋ ಒಂಥರ ಮೆರಕಲ್ ನಡೆದೋಯ್ತು. ನಾನು ಇಲ್ಲಿ ಬರಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ, ಏನೋ ಮಧುಕೇಶ್ವರನ್ ದಯೆ ಇಲ್ಲಿ ಕರ್ಸ್ಕೊಂಡು ನಮ್ಗೆ ಧೈರ್ಯ ತುಂಬಿ ಮತ್ತೆ ಕಳಿಸ್ತಾ ಇದ್ದಾರೆ ದೇವ್ರು. ಬನ್ನಿ ಗಾಯ್ಸ್, ಹೋಗೋಣ. ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬ್ ನೋಡ್ತೀರಾ? ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ, guruprasad178 ಅಂತ ಹೊಡೀರಿ, ಬರ್ತದೆ. ನೀವು ಬರ್ತೀರಾ? ಹಾ, ಸಿಗುವ. ಹಾ, ಗೋಪುರ. ಚಿಕ್ಕ ಎರಡು ಜನ ಮಕ್ಕಳು ಬಂದಿದ್ರು, ಪ್ರಮೋಷನ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಏನೋ ಒಂಥರ ಸಖತ್ ಖುಷಿ ಆಗ್ತಾ ಇದೆ, ಸಖತ್ ಖುಷಿ ಆಯ್ತು ಸ್ನೇಹಿತರೆ. ಒಂದ್ ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ಓಕೆ, ಬನ್ನಿ ಸ್ನೇಹಿತರೆ. ನಾನು ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನೋಡಿ, ಆ ಮಧುಕೇಶನ ಕರ್ಕೊಂಡು ನನಗೆ ಧೈರ್ಯ ಹೇಳಿ, ನಾನಿದ್ದೀನಿ, ನಿನ್ ಗುರಿ ಮರಿಬೇಡ, ನಾನಿದ್ದೀನಿ ಹೋಗು ಅಂತ ಧೈರ್ಯ ತುಂಬಿ ಕಳಿಸ್ತಾ ಇದ್ದಾರೆ. ಅಬ್ಬಾ, ಎಷ್ಟು ಎನರ್ಜಿ ಬರುತ್ತೆ ಅಂತಂದ್ರೆ ಈ ಜಾಗಕ್ಕೆ ಬಂದ್ರೆ ನೀವು ಒಂದ್ಸಲ ಈ ತರ ಅನುಭವಗಳಾಗ್ಬೇಕು ಅಂತಂದ್ರೆ ಇಲ್ಲಿ ಖಂಡಿತ ಮುದ್ದಂ ಬನ್ನಿ. ನೋಡಿ ಎಷ್ಟ್ ಚೆನ್ನಾಗಿದೆ. ತಮ್ನಲ್ಲಿ ಒಂದ್ ಫೋಟೋ ಹೊಡ್ಕೊಂಬಿಡೋಣ. ಬನ್ನಿ ಬನ್ನಿ, ತಮ್ನಲ್ಲಿ ಒಂದ್ ಫೋಟೋ ಹಾಕೊಳ್ಳೋಣ. ಓಕೆ, ಇಲ್ಲಿ ನಿಲ್ಸ್ಕೊಬಿಡೋಣ. ಸಖತ್ತಾಗಿದೆ ನೋಡಿ ಗಾಯ್ಸ್, ಫುಲ್ ಅಲ್ಟ್ರಾ ವೈಡ್ ಅಲ್ಲಿ ನಿಮ್ಗೋಸ್ಕರ ನೋಡಿ. ಇದೆಲ್ಲ ಮಾಡ್ತಾ ಇರೋದು ನಿಮ್ಗೋಸ್ಕರನೇ, ಇಲ್ಲ ಅಂತಂದ್ರೆ ಇದನ್ನೆಲ್ಲ ನಾನು ವಿಡಿಯೋದಲ್ಲಿ ತೋರ್ಸಕ್ಕಾಗುತ್ತಾ? ತೋರ್ಸಲ್ಲ. ನೀವೆಲ್ಲ ಮನ್ಸಲ್ಲಿ ಅನ್ಕೊಂತಾ ಇರ್ತೀರಿ, ಯಾಕೆ ಇವನು ವ್ಲಾಗ್ ಮಾಡಲ್ಲ, ಯಾವಾಗೂ ಹಿಂಗೆ ಮಾಡ್ತಾನೆ, ಹಂಗೆ ಹಿಂಗೆ ಅಂತ. ಬಟ್ ನಮ್ ಲೈಫಲ್ಲಿ ತುಂಬಾ ಏರುಪೇರುಗಳು ಆಗ್ತಾ ಇರುತ್ತೆ. ಅದನ್ನೆಲ್ಲ ಅದ್ರ ಜೊತೆಗೆ ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್. ಸ್ನೇಹಿತರೆ ಬನ್ನಿ, ಒಂದು ತಮ್ನೆಲಿಗೆ ಒಂದು ಫೋಟೋ ತಕೊಂಡ್ಬರೋಣ. ಓಕೆ, ಆಮೇಲೆ ಸಿಗ್ತೀನಿ. ಸ್ನೇಹಿತರೆ, ತಮ್ನೆಲಿಗೆ ಫೋಟೋ ತೆಕ್ಕೊಂಡಿದ್ದಾಯ್ತು. ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳೋಕೆ ಎಷ್ಟು ಒಳ್ಳೆ ವ್ಯವಸ್ಥೆ ಇದೆ. ಬಟ್ ಈ ಬಡ್ಡಿ ಮಕ್ಕಳು ಇಲ್ಲಿ ಕುತ್ಕೊಂಡು ಎಣ್ಣೆ ಪಾರ್ಟಿ ಮಾಡೋದು ಎಲ್ಲ ಮಾಡಿದ್ದಾರೆ ನೋಡಿ, ಎಲ್ಲ ಬಿಸಾಕಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏನು ಹೇಳೋಣ ಸ್ನೇಹಿತರೆ, ನೋಡಿ ಇಂಥ ಒಳ್ಳೊಳ್ಳೆ ಜಾಗದಲ್ಲಿ ಇವ್ರು ಈ ತರ ಮಾಡಿದ್ರೆ ಹೆಂಗೆ?
ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಎಷ್ಟು ಕಪ್ಗಳು ಬಿದ್ದಿದ್ದಾವೆ ಅಂತಂದ್ರೆ ಈ ಯೂತ್ಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಯಾಕೆ ಈ ತರ ಮಾಡ್ತಾ ಇದಾರೆ ಆಗ್ತಾ ಇಲ್ಲ.
ಈ ಕಣ್ಣಲ್ಲಿ
ಏನೇನ್ ನೋಡ್ಬೇಕೋ ಕಾಣೆ.
ಸ್ನೇಹಿತರೆ, ನಾವು ಪಂಪಾವನದಿಂದ ಹೊರಟಿದ್ದೀವಿ ಡೈರೆಕ್ಟ್ ಇನ್ ಸಿದ್ದಾಪುರನೇ. ಮನ್ಸಿಗೆ ತುಂಬಾ ಬೇಜಾರಾಗಿತ್ತು, ಇಲ್ಲಿ ಬರ್ತೀನಿ ಅಂತಾನೂ ಅನ್ಕೊಂಡಿರ್ಲಿಲ್ಲ. ನಮ್ಮ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ತು ಸ್ನೇಹಿತರೆ. ಆಲ್ಮೋಸ್ಟ್ ಒಳ್ಳೆ ಖುಷಿ ಆಯ್ತು ಮಾತ್ರ. ಏನ್ ನೆಮ್ಮದಿ ಅಂತೀರ ಆ ಜಾಗದಲ್ಲಿ, ಏನೋ ಗೊತ್ತಿಲ್ಲ ಸ್ನೇಹಿತರೆ. ಈ ತರ ಫೀಲ್ ನಿಮ್ಗೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನನ್ಗಂತೂ ಸಖತ್ ಖುಷಿ ಆಯ್ತು. ಕೆಲವೊಬ್ರು ಈ ವಿಡಿಯೋ ನೋಡ್ಕೊಂಡು ನಗ್ತೀರಾ, ಏನ್ ಮಾಡಕ್ಕಾಗಲ್ಲ. ನಮಗಾದ ಅನುಭವನ ನಿಮ್ ಜೊತೆ ಶೇರ್ ಮಾಡ್ಕೊಂತೀವಿ. ನೋಡಿ, ನಾನು ಬನವಾಸಿಗೆ 2-3 ಸಲ ಬಂದಿದ್ದೀನಿ. ಪ್ರತಿ ಒಂದು ರೈಡ್ ನಲ್ಲೂ ಬೇರೆ ಬೇರೆ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಓ ಬಿಡು ಗುರು, ಇವನು ಲಾಸ್ಟ್ ಟೈಮ್ ಹಿಂಗೆ ಬನವಾಸಿಗೆ ಹೋಗಿದ್ದ, ನೋಡಿದ್ದೆ ವಿಡಿಯೋ ನೋಡ್ಬೇಕು ಅಂತ ಅನ್ಕೊಂಡವರಿಗೆ ಇದೆಲ್ಲ ಮಿಸ್ ಆಗುತ್ತೆ. ಅದಕ್ಕೆ ಹೇಳಿದ್ದು ವಿಡಿಯೋನ ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳೋದು. ನಾನು ವಿಡಿಯೋ ಏನ್ ಮಾಡ್ತೀನಿ ನೋಡಿ, ಒಳ್ಳೊಳ್ಳೆ ಕಂಟೆಂಟ್ ಇರ್ಬೇಕಾದ್ರೇನೆ ವಿಡಿಯೋ ಮಾಡೋದು. ಮಿಕ್ಕಿದ್ದನ್ನೆಲ್ಲ ಎಡಿಟ್ ಮಾಡ್ಬೇಕಾದ್ರೆ ಎಲ್ಲ ಕಟ್ ಮಾಡಿ ಡಿಲೀಟ್ ಮಾಡಿ ಬಿಸಾಕ್ತೀನಿ, ಓಕೆನಾ? ಮೇನ್ ಇಂಪಾರ್ಟೆಂಟ್ ಏನೇನಿದೆ ಅದನ್ನ ಮಾತ್ರ ಹಾಕೋದು ನಾನು, ಓಕೆನಾ? ನೀವು ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಡೌಟೇ ಬೇಡ, ಹೇಳ್ಬಿಡ್ತೀನಿ ಕೇಳಿ. ಏನಾದ್ರು ಹಿಂಗ್ ಮಾತಾಡ್ತಾ ಇರ್ಬೇಕಾದ್ರೆ ಅದನ್ನ ಮಾತ್ರ, ಏನಾದ್ರು ವಿಷಯಗಳಿದ್ರು ಮಾತ್ರ ನಾನು ವಿಡಿಯೋನ ಹಾಕ್ತೀನಿ. ಬೇಡದೇ ಇರುವಂಥದ್ದೆಲ್ಲ ಕಟ್ ಮಾಡಿ ಬಿಸಾಕ್ತೀನಿ. ಇದು ಮಾತ್ರ ಕನ್ಫರ್ಮ್ ನಿಮ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡೋರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಏನು ಇಲ್ಲ ವಿಡಿಯೋದಲ್ಲಿ ಅಂತ ಅನ್ಕೊಳಕ್ ಮಾತ್ರ ಹೋಗ್ಬೇಡಿ. ವಿಷಯ ಇರೋದನ್ನ ಹಾಕೋದ್ ನಾನು, ಪದೇ ಪದೇ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ. ಇವಾಗ ನಾನು ಬನವಾಸಿಯಿಂದ ಹೊರಟಿದ್ದೀನಿ. ಬಾಸಿ ಮೇಲೆ ಚಂದ್ರಗುಟ್ಟಿ ಹೋಗಿ ಚಂದ್ರಗುಟ್ಟಿಯಿಂದ Siddapura, ಇನ್ನೆಲ್ಲೂ ಸ್ಟಾಪ್ ಇಲ್ಲ. ಓ ಏನಪ್ಪ ಇದು, ದೊಡ್ಡ ದೊಡ್ಡ ಬ್ಯಾನರ್ಗಳೆಲ್ಲ ಹಾಕ್ತಾ ಇದ್ದಾರೆ. ಎಂತ ಸಂಧಿಮನಿ ಸಂಗವ್ಯ, ಇದೇ ಗುರು ಸಂಧಿಮನಿ ಸಂಗವ್ಯ ಏನು ಅಂತಾನೂ ಗೊತ್ತಾಗ್ತಿಲ್ಲ. ಓ ಚೆನ್ನಾಗ್ ಮಾಡಿದ್ದಾರೆ ದೇವಸ್ಥಾನ. ಬ್ಯಾಟ್ರಿ ಬೇರೆ ಕಡಿಮೆ ಇದೆ, ಬನ್ನಿ ನುಗ್ಗೋಣ.
ಸ್ನೇಹಿತರೆ ನೋಡಿ, ಅಕ್ಕಪಕ್ಕ ಎಲ್ಲ ಅಡಿಕೆ ತೋಟ. ಬೆಳಗ್ಗೆ ಸ್ವಲ್ಪ ತಂಪಿತ್ತು ವಾತಾವರಣ, ಈಗ ಅಷ್ಟೊಂದೇನು ಬಿಸಿ ಬರ್ತಾ ಇಲ್ಲ, ಸ್ವಲ್ಪ ತಂಪಿದೆ. ಬಟ್ ಬೆಳಗಿನಕ್ಕಿಂತ ಸ್ವಲ್ಪ ವಾರ್ಮ್ ಆಗಿದೆ. ಬಿಸಿಲು ನೋಡಿ ಅಷ್ಟೊಂದೇನು ಹಾರ್ಶ ಇಲ್ಲ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸೆಕೆ ಸ್ನೇಹಿತರೆ. ನಮ್ಮ ಊರಿಗಿಂತನೂ ಸ್ವಲ್ಪ ಟೆಂಪರೇಚರ್ ಜಾಸ್ತಿನೇ ಇರುತ್ತೆ ಬನವಾಸಿಯಲ್ಲಿ. ಬನ್ನಿ, let's go. Motovlog setup ಮಾತ್ರ ಇನ್ನೂ ಕರೆಕ್ಟ್ ಆಗಿಲ್ಲ ನೋಡಿ. ಅದಕ್ಕೆಲ್ಲ ಮೇನ್ ಹೆಲ್ಮೆಟ್ ಚೇಂಜ್ ಮಾಡ್ಬೇಕು ಗಾಯ್ಸ್. ಈ ಹೆಲ್ಮೆಟ್ ಯಾಕೋ ನಮ್ಗೆ ಸಾಲಾವಳಿ ಇಲ್ಲ, ನಮ್ಗೆ ಕಂಫರ್ಟೇಬಲ್ ಇಲ್ಲ ಇದು ಹೆಲ್ಮೆಟ್. ನಮ್ಮ ಡಿಯೋದು ಮೈಲೇಜು ಸ್ವಲ್ಪ ಡ್ರಾಪ್ ಆಗ್ಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಡ್ರಾಪ್ ಆಗಿದೆ. ಮೊದ್ಲಿನ ತರ ಮೈಲೇಜ್ ಬರ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಸರ್ವಿಸ್ ಕೊಟ್ಟಾಗ ಕೇಳ್ಬೇಕು. ನೋಡಿ ತೋಟಗಳು ಎಷ್ಟು ಚೆನ್ನಾಗಿದೆ. ಆಹಾ ಹಾ, ತಂಪು ತಂಪು, ಕೂಲ್ ಕೂಲ್. ಸ್ನೇಹಿತರೆ, ನಾನು ಆಮೇಲೆ ಸಿಗ್ತೀನಿ, ಓಕೆ? ಸ್ನೇಹಿತರೆ, ನಾನು ಚಂದ್ರಗುತ್ತಿ ದಾಟಿ ಸ್ವಲ್ಪ ಮುಂದೆ ಬಂದೆ. ಕ್ಯಾಮ್ರಾ ಬ್ಯಾಟ್ರಿ ಕಡಿಮೆ ಇದೆ, ಸೊ ಹಾಗಾಗಿ ಸ್ವಲ್ಪ ಮುಂದೆ ಬಂದು ವ್ಲಾಗ್ ಮಾಡ್ತಾ ಇದ್ದೀನಿ, ಓಕೆನಾ? ನಮ್ ಗೋಪುರ ತರ ಅಲ್ಲ ಇದು. ಈ ಕ್ಯಾಮ್ರಾ ಬ್ಯಾಟ್ರಿ ಖಾಲಿ ಆಯ್ತು ಚೇಂಜ್ ಮಾಡ್ಕೋ ಆ ತರದ್ದೆಲ್ಲ ಇಲ್ಲ. ಇದು ಕ್ಯಾಮ್ರಾದೆಲ್ಲ ಇನ್ಬಿಲ್ಟ್ ಆಗಿ ಬಂದ್ಬಿಡುತ್ತೆ ಬ್ಯಾಟ್ರಿ. ತೆಗಿಯೋದ್ ಗಿಗಿಯೋದು ಸೀನೇ ಇಲ್ಲ, ಬ್ಯಾಟ್ರಿ ತೆಗಿಯೋದೆಲ್ಲ ಸೀನೇ ಇಲ್ಲ ಸ್ನೇಹಿತರೆ, ಇನ್ಬಿಲ್ಟ್ ಆಗಿ ಬಂದ್ಬಿಡುತ್ತೆ. ಮತ್ತೆ ಎಕ್ಸ್ಟ್ರಾ ಬ್ಯಾಟ್ರಿ ಪ್ಯಾಕ್ ಕೂಡ ಇದೆ, ಅದನ್ನ ಅಟ್ಯಾಚ್ ಮಾಡ್ಕೊಂಡ್ರೆ ಆಯ್ತಷ್ಟೇ. ಅದನ್ನ ಅಟ್ಯಾಚ್ ಮಾಡ್ಕೊಂಡೆ ವ್ಲಾಗ್ ಮಾಡ್ತಾ ಇರೋದು. ಸೊ ಕ್ಯಾಮ್ರಾದಲ್ಲಿ ಬ್ಯಾಟ್ರಿ ಖಾಲಿ ಆಗ್ತಾ ಇದ್ದಂಗೆ ನಮ್ದು ಎಕ್ಸ್ಟ್ರಾ ಪವರ್ ಮಾಡೆಲ್ ಇದೆ ಅಲ್ಲ, ಎಕ್ಸ್ಟ್ರಾ ಪವರ್ ಬ್ಯಾಕಪ್ ಏನಿದೆ ಆಟೋಮೆಟಿಕ್ಲಿ ಚಾರ್ಜ್ ಆಗ್ತಾ ಇರುತ್ತೆ. ನಮ್ ಗೋಪುರದಲ್ಲಿ ಆಗಿದ್ರೆ ಬ್ಯಾಟ್ರಿ ಖಾಲಿ ಆಯ್ತಾ, ಗಾಡಿ ನಿಲ್ಸು, ಹೆಲ್ಮೆಟ್ ತೆಗಿ, ಕ್ಯಾಮ್ರಾ ತೆಗಿ, ಬ್ಯಾಟ್ರಿ ಹಾಕು, ಮತ್ತೆ ಕ್ಯಾಮ್ರಾ ಫಿಕ್ಸ್ ಮಾಡು, ಮತ್ತೆ ಹೋಗ್ಬೇಕು. ಇದು ಆ ತರ ಸೀನ್ ಎಲ್ಲ ಇಲ್ಲ.
ನೋಡ್ಬೇಕು, ಇನ್ನು ಲಾಂಗ್ ಎಲ್ಲೂ ಹೋಗಿಲ್ಲ. ಈ ಕ್ಯಾಮ್ರಾ ಬಂದ್ಮೇಲೆ ಲಾಂಗ್ ರೈಡ್ ಎಲ್ಲೂ ಹೋಗಿಲ್ಲ. ಲಾಂಗ್ ರೈಡ್ ಹೋದ್ಮೇಲೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಏನು ಅಂತ, ಗೋಪ್ರೋ ಬೆಸ್ಟಾ ಅಥವಾ ನನ್ನ ಹೊಸ ಕ್ಯಾಮ್ರಾ ಬೆಸ್ಟಾ ಅಂತ. ನನ್ನ ಹೊಸ ಕ್ಯಾಮ್ರಾ ಯಾವ ಕಂಪ್ನಿ ಅಂತ ಮೆನ್ಷನ್ ಮಾಡಿಲ್ಲ ಇನ್ನ, ನೀವೇ ಗೆಸ್ ಮಾಡಿ. ಬರುತ್ತೆ ರೀ ಅನ್ಬಾಕ್ಸ್ ವಿಡಿಯೋ ಬರೋ ತನಕ ಹೇಳಲ್ಲ. ಟೆಸ್ಟಿಂಗ್ ನಡೀತಾ ಇದೆ, ಎಲ್ಲ ಟೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅನ್ಬಾಕ್ಸ್ ವಿಡಿಯೋಸ್ ಮಾಡ್ತೀನಿ, ಓಕೆನಾ? ಬನ್ನಿ, let's go. ಹಸು ಆಗ್ತಾ ಇದೆ ಸ್ನೇಹಿತರೆ. ಬೆಳಗ್ಗೆ ಒಂದು 2 ದೋಸೆ ತಿನ್ಕೊಂಡು ಬಂದಿದ್ದೆ. ಮನೆಯಲ್ಲಿ ನಮ್ಮ ಅಮ್ಮ ಬೇರೆ ಇಲ್ಲ. ಅಮ್ಮ ಇದ್ದಿದ್ರೆ ನನಗೆ ಈ ಟೈಮಲ್ಲಿ ಹಸಿವೆ ಆಗ್ತಾ ಇರ್ಲಿಲ್ಲ. ಅಮ್ಮ ಇಲ್ಲದೆ ಸುಮಾರು 15 ದಿನಗಳಾಯ್ತು. ನಾನು ನಮ್ ತಂದೆ ಇಬ್ಬರೇ ಇರೋದು ಮನೇಲಿ. ನಾವೇ ಅಡ್ಗೆ ಭಟ್ರು ಸದ್ಯ. ನಾವೇ ಅಡ್ಗೆ ಮಾಡ್ಕೊಂಡು ನಾವೇ ಊಟ ಮಾಡೋದು. ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ಏನೇ ಅಡ್ಗೆ ಕಲ್ತಿರಿ ಆದ್ರೆ ನಮ್ಮ ಹೆಣ್ಮಕ್ಳು ಮಾಡ್ದಂಗೆ ನಮ್ಮ ಹತ್ರ ಮಾಡಕ್ ಬರಲ್ಲ ಅಲ್ವಾ, ಆ ಟೇಸ್ಟ್ ಬರಲ್ಲ. ಹೆಣ್ಮಕ್ಳು ಮಾಡಿದ್ರೇನೆ ಚಂದ. ನಮ್ಮ ಅಮ್ಮ ಇದ್ದಾಗ ಅದಕ್ಕೆ ಉಪ್ಪು ಕಡಿಮೆ ಆಯ್ತು, ಅದಕ್ಕೆ ಹುಳಿ ಕಡಿಮೆ ಆಯ್ತು, ಹುಳಿ ಜಾಸ್ತಿ ಆಯ್ತು, ಖಾರ ಜಾಸ್ತಿ ಆಯ್ತು, ಖಾರ ಕಡಿಮೆ ಆಯ್ತು, ಎಲ್ಲ ಬೈತಾ ಇರ್ತಿದ್ದೆ. ನಮ್ಮ ಅಮ್ಮ ಇಲ್ಲ, ಹೆಂಗೆ ಏನ್ ಕಷ್ಟ ಆಗುತ್ತೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಅಮ್ಮ ಮಾಡಿದ ಅಡ್ಗೆನೆ ಸರಿ ಆಗ್ತಿರ್ಲಿಲ್ಲ, ಬೈತಿದ್ದೆ ಅಮ್ಮಂಗೆ. ಇವಾಗ ಗೊತ್ತಾಗ್ತಾ ಇದೆ. ಇವಾಗ ನಾವ್ ಮಾಡಿದ್ದು ಹೆಂಗಿದ್ರು ನಾವ್ ತಿಂತೀವಿ, ಏನಕ್ಕೆ ಕೇಳಿ, ನಾವ್ ಮಾಡಿರೋದು ಅಲ್ವಾ, ತಿನ್ಲೇಬೇಕು, ಇಲ್ಲ ಅಂತಂದ್ರೆ ಬೇರೆ ಗತಿ ಇಲ್ಲ. ಹಂಗಾಗಿ ಇವಾಗ ಅರ್ಥ ಆಗ್ತಾ ಇದೆ ಸ್ನೇಹಿತರೇ. ಬನ್ನಿ, ಇವಾಗ ಮನೆ ಹತ್ರ ಹತ್ರನೇ ಇದ್ದೀನಿ, ಒಂದ್ 10 ಕಿಲೋಮೀಟರ್ ಇರ್ಬೋದು ಮನೆಗೆ ಅಷ್ಟೇ. ಬಿಸಿಲಿದೆ, ಆದ್ರೂ ಅಷ್ಟೊಂದು ಸೆಕೆ ಆಗ್ತಾ ಇಲ್ಲ, ಸ್ವಲ್ಪ ಕೂಲ್ ಆಗಿದೆ ವಾತಾವರಣ. ಅಯ್ಯೋ ದೇವ್ರೆ. ಮೆಮೊರಿನೂ ಅಷ್ಟೇನೆ, ನಾವ್ ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ಹಾಕ್ಬೇಕು ಅಂತೇನಿಲ್ಲ. ಇನ್ಬಿಲ್ಟ್ ಕ್ಯಾಮ್ರಾದಲ್ಲೇ ಇನ್ಬಿಲ್ಟ್ ಮೆಮೊರಿ ಇದೆ 125. ಇದೇನಿದು 125 cc ಅನ್ನಕ್ ಹೋಗಿದ್ದೆ, ಇವಾಗ ನೆನಪಾಯ್ತು.
ಯಾವ ಇವು ಇವೆಲ್ಲ?
ಯಾವ್ದೋ ತಲೆಯಲ್ಲಿ ಇರ್ತೀವಿ, ಏನೇನೋ ಬರುತ್ತೆ ಬಾಯಿಗೆ. 125 cc ಅಲ್ಲ ಸ್ನೇಹಿತರೆ, 128 GB inbuilt memory ನಮ್ಮ ಕ್ಯಾಮ್ರಾದಲ್ಲೇ ಇದೆ. ಬ್ಯಾಟ್ರಿ ಮತ್ತೆ ಮೆಮೊರಿ ಎರಡು ಇನ್ಬಿಲ್ಟ್ ಆಗಿ ಇದೆ. ಸೊ ಕ್ಯಾಮ್ರಾದಲ್ಲೇ ಡೇಟಾ ಸ್ಟೋರ್ ಆಗ್ತಾ ಇದೆ. ಇನ್ನೊಂದು ಬ್ಯಾಟ್ರಿ, ಅಯ್ಯಯ್ಯೋ, ಇನ್ನೊಂದು ಬ್ಯಾಟ್ರಿ ಮಾಡೆಲ್ ಏನಿದೆ ಅದೇನೋ ಇಂಗ್ಲಿಷಲ್ಲಿ ಅಂತಾರಪ್ಪ, ನಮ್ಗೆ ಗೊತ್ತಾಗಲ್ಲ. ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಕ್ಷಮೆ ಇರ್ಲಿ, ಹೇಳೋದ್ರಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಕ್ಷಮೆ ಇರ್ಲಿ ಸ್ನೇಹಿತರೆ. ಬ್ಯಾಟ್ರಿ ಮಾಡೆಲ್ ಏನಿದೆ ಅದರಲ್ಲಿ ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ನಾವು ಹಾಕೋಬಹುದು. ಬ್ಯಾಟ್ರಿ ಪ್ಯಾಕ್ ಅಲ್ಲಿ ಮೆಮೊರಿ ಕಾರ್ಡ್ ಆಪ್ಷನ್ ಕೊಟ್ಟಿದ್ದಾನೆ, ಅದರಲ್ಲಿ ನಾವು ಮೆಮೊರಿ ಕಾರ್ಡ್ ಹಾಕೋಬಹುದು. ಬಟ್ ನನ್ನ ಬ್ಯಾಟ್ರಿ ಪ್ಯಾಕ್ ಅಲ್ಲೂ ಮೆಮೊರಿ ಕಾರ್ಡ್ ಹಾಕಿದ್ದೀನಿ. 256 Extreme Pro SanDisk memory card ಹಾಕೊಂಡಿದ್ದೀನಿ. ಎಲ್ಲ ಪ್ರೋ ಲೆವೆಲ್ ಎಲ್ಲ ಇದೆ ನಮ್ಮ ಹತ್ರ, ಎಲ್ಲ ಕ್ಯಾಮ್ರಾ ಎಕ್ವಿಪ್ಮೆಂಟ್ ಎಲ್ಲ. ಆದ್ರೆ ಎಲ್ಲೂ ರೈಡ್ ಮಾಡ್ತಾ ಇಲ್ಲ, ಯಾವ್ದು ವ್ಲಾಗ್ಗಳು ಬರ್ತಾ ಇಲ್ಲ. ಎಲ್ಲ ಪ್ರೋ ಲೆವೆಲ್ ಇದೆ ಎಲ್ಲ. ಕ್ಯಾಮ್ರಾ ಆಗಿರ್ಬೋದು, ಮೆಮೊರಿ ಕಾರ್ಡ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಸಲಕರಣೆ ಆಗಿರ್ಬೋದು. ಸಲಕರಣೆ ಅಂದ್ರೆ ಕಂಪ್ಯೂಟರು, ಟ್ಯಾಬು, ಇವೆಲ್ಲ ಎಲ್ಲ ಪ್ರೋ ಲೆವೆಲ್ ಇದೆ. ಬಟ್ ಯೂಸ್ ಆಗ್ತಾ ಇಲ್ಲ, ಇದ್ರೂನು ಯೂಸ್ ಆಗ್ತಾ ಇಲ್ಲ. ಅವಾಗ ಬೇಕಾಗಿತ್ತು, ಅದಿರ್ಲಿಲ್ಲ. ಇವಾಗ ಎಲ್ಲಾನು ಇದೆ, ಬಟ್ ಯೂಸ್ ಆಗ್ತಾ ಇಲ್ಲ. ಏನ್ ಹೇಳಿ, ಬೇಕು ಅನ್ಸ್ದವಾಗ ಎಡಿಟಿಂಗ್ ಮಾಡಕ್ ಬೇಕೇ ಬೇಕು ಅನ್ಸ್ದವಾಗ ಇರಲ್ಲ, ಇದ್ದವಾಗ ಅದ್ರ ಯೂಸ್ ಮಾಡ್ಕೊಳಲ್ಲ. ಇದಕ್ಕೇನ್ ಹೇಳ್ತೀರಾ? ಅಯ್ಯೋ ಅಯ್ಯಯ್ಯಯ್ಯಯ್ಯ, ರೋಡ್ ಅಷ್ಟು ಚಿತಾಲ್ ಪತಾಲ್. ಇಲ್ಲಿ ಈ ಹಳ್ಳಿಗಳಲ್ಲೆಲ್ಲ ಒಳ್ಳೊಳ್ಳೆ ಟ್ರೇಲ್ಸ್ಗಳಿದಾವೆ, ಮಾಡ್ಬೇಕು. ಯಾವ ಮಾಡ್ತೀನೋ ದೇವ್ರಿಗೆ ಗೊತ್ತು. ಒಳ್ಳೊಳ್ಳೆ ಟ್ರೇಲ್ಸ್ಗಳಿದಾವೆ, ಟ್ರೇಲ್ಸ್ಗಳು, ಟ್ರೇಲ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಇಲ್ಲೂ ಅಲ್ಲೆಲ್ಲ ಹೋಗಿಲ್ಲ, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಈ ಹಳ್ಳಿ ಕಡೆ ಏನ್ ಗೊತ್ತಾ, ನಾವು ಕಂಟೆಂಟ್ ಮಾಡಕ್ಕೆ ಒಳ್ಳೊಳ್ಳೆ ಟ್ರೇಲ್ಸ್ ಗಳನ್ನೆಲ್ಲ ಹುಡುಕ್ತಾ ಇರ್ತೀವಿ. ನಮ್ಮ ಮನೇಲಾಗಿರ್ಬೋದು, ಹಳ್ಳಿಗಳಲ್ಲಾಗಿರ್ಬೋದು, ಎಲ್ಲ ಜನ ಯಾವ ತರ ಥಿಂಕ್ ಮಾಡ್ತಾರೆ ಅಂತಂದ್ರೆ, ಇವನಿಗೆ ಏನಾಗಿದೆ, ಇವನಿಗೆ ಪೆಟ್ರೋಲ್ ಜಾಸ್ತಿ ಆಗಿದ್ಯಾ, ಸುಮ್ನೆ ಗಾಡಿ ತಗೊಂಡ್ ತಿರುಗ್ತಾನಲ್ಲ ಸುಮ್ನೆ ಯಾಕೆ ಹಿಂಗ್ ಮಾಡ್ತಾರೆ, ಇನ್ನು ಚಿಕ್ಕ ಹುಡ್ಗನ್ ತರ ಆಡ್ತಾನಲ್ಲ ಯಾಕೆ ಅಂತ ಈ ತರ ಥಿಂಕ್ ಮಾಡ್ತಾರೆ ನಮ್ ಕಡೆ ಎಲ್ಲ. ನಮ್ ಕಡೆ ಜನ ಅಂದ್ರೆ ಎಲ್ಲರೂ ಕಷ್ಟದಲ್ಲೇ ಬಂದಿರೋದು, ಹಾಗಾಗಿ ಜನ ಯೋಚನೆ ಮಾಡೋದು ಹಂಗೆ. ಬಟ್ ಏನಕ್ ಮಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ, ಅದು ಹೇಳಿದ್ರು ಗೊತ್ತಾಗಲ್ಲ ಅವ್ರಿಗೆ. ಸ್ನೇಹಿತರೆ, ನನ್ನ ಆ್ಯಕ್ಷನ್ ಕ್ಯಾಮ್ರಾ ಬ್ಯಾಟ್ರಿ ಡೌನ್ ಆಗಿ ಕ್ಯಾಮ್ರಾ ಪವರ್ ಆಫ್ ಆಗೋಯ್ತು. ವ್ಲಾಗ್ ಮಾಡೋಕ್ಕಾಗಲ್ಲ, ಒಂದೇ ಕ್ಯಾಮ್ರಾ ತೊಗೊಂಡಿದ್ದೆ, ಗೋಪುರ ಮನೆಯಲ್ಲೇ ಇಟ್ಟಿದ್ದೆ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಾಗಿ ಬಂತು. ಇನ್ನೇನು ಮಾಡೋಣ, ಇನ್ನು ಮೊಬೈಲಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ, ಗಾಡಿ ಓಡಿಸ್ತಾ. ಹೀಗೆ ವಿಡಿಯೋ ಎಂಡ್ ಮಾಡಿಬಿಡೋಣ ಅಂಥೇಳಿ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ, ಓಕೆನಾ? ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಹೇಳ್ತಾ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Take care, bye. ಸ್ನೇಹಿತರೆ, ಮಧ್ಯದಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ಆ್ಯಕ್ಷನ್ ಕ್ಯಾಮ್ರಾ ಆನ್ ಇದೆಯಾ ಆಫ್ ಇದೆಯಾ ಅಂತ ಚೆಕ್ ಮಾಡಿದೆ, ನೋಡಿದ್ರೆ ಮೊದಲೇ ಆಫ್ ಆಗಿಬಿಟ್ಟಿದೆ. ಯಾವಾಗ ಆಫ್ ಆಗಿದೆ ಅಂತ ಗೊತ್ತಾಗಿಲ್ಲ. ಸೊ ನನ್ನ ಗೋಪುರ ಆಗಿದ್ದರೆ ಒಂದು ಟ್ಯೂನ್ ಬರುತ್ತೆ. ಈ ನನ್ನ ಹೊಸ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಆ ಥರ ಅಲರ್ಟ್ ಏನು ಟ್ಯೂನ್ ಬರೋಲ್ಲ, ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಗೊತ್ತಾಗಿಲ್ಲ. ನನ್ನ ಗೋಪುರದಲ್ಲಾಗಿದ್ದರೆ ಸೌಂಡ್ ಬರ್ತಾಯಿತ್ತು, ಸೊ ಪವರ್ ಆಫ್ ಆಗಬೇಕಾದ್ರೆ. ಸೊ ಗೊತ್ತಾಗಿಲ್ಲ, ಮಧ್ಯೆ ನಿಂತ್ಕೊಂಡು ನೋಡೋಣ ಅಂತ ನೋಡ್ತೀನಿ, ಪವರ್ ಆಫ್ ಆಗೋಯ್ತು. ಏನು ಮಾಡೋಣ, ಸಿಗ್ತೀವಿ, ಬಾಯ್.